ಶೀರ್ಷಿಕೆ ದಯೆ. ಆ ಕಸಾಯಿಖಾನೆಯಲ್ಲಿ ಮನೆ ಬಾಗಿಲಿಗೆ ತೋರಣವನ್ನ ತೂಗು ಹಾಕಿದಂತೆ ಮೇಕೆ, ಕೋಳಿ, ಹಂದಿ ಮುಂತಾದ ಪ್ರಾಣಿಗಳ ಚರ್ಮವನ್ನ ಸುಲಿದು ತೂಗು ಹಾಕಲಾಗಿತ್ತು. ನೇತು ಹಾಕಿದ್ದ ಪ್ರಾಣಿಗಳ ದೇಹದಿಂದ ಚರ್ಮ ಸುಲಿದ ಪರಿಣಾಮವಾಗಿ ರಕ್ತ ತೊಟ್ಟುಕುತ್ತಿದ್ದವು. ನೊಣಗಳ ದಂಡು ಅದಾಗಲೇ ಮುತ್ತಿಕೊಂಡು ಬಿಟ್ಟಿವೆ. ಅಷ್ಟರಲ್ಲಿ ಇನ್ನೊಂದೆರಡು ಕೋಳಿಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಹೊರಬಂದನು ಮುಸ್ತಫಾ. ಅದಾಗಲೇ ಹಲವಾರು ಪ್ರಾಣಿಗಳ ವಧೆ ಮಾಡಿದ ಪರಿಣಾಮದಿಂದ ಅವನು ತೊಟ್ಟಿರುವ ಬಟ್ಟೆಗಳೆಲ್ಲವೂ ರಕ್ತಸಿಕ್ತವಾಗಿದೆ. ಅವನು ಹಿಡಿದಿದ್ದ ಕತ್ತಿ ಇನ್ನೂ ಹಸಿ ಹಸಿಯಾಗಿಯೇ ಇದೆ. ಇನ್ನು ಅದೆಷ್ಟು ಪ್ರಾಣಿಗಳ ಬಲಿ ತೆಗೆಯುವುದರಲ್ಲಿದೆಯೇನೋ. ಅದರಲ್ಲಿ ಅಂಟಿಕೊಂಡಿದ್ದ ರಕ್ತದ ಕಲೆಗಳು ಕುರುಹುಗಳನ್ನುವಂತೆ ಇನ್ನೂ ಮಾಸಿಲ್ಲ. ಆ ಕಸಾಯಿಖಾನೆ ಇದ್ದಿದ್ದು ಊರ ಜನರು ಹಾದು ಹೋಗುವ ಹಾದಿಯಲ್ಲಿ. ದಾರಿಹೋಕರಿಗೆ ಆ ಕಸಾಯಿಖಾನೆಯನ್ನ ದಾಟಿಕೊಂಡು ಹೋಗುವುದೇ ಒಂದು ಸವಾಲಾಗಿತ್ತು. ಹಸಿ ಹಸಿ ಮಾಂಸ, ಬಿಸಿ ಬಿಸಿ ರಕ್ತಗಳ ವಾಸನೆಯಿಂದ ವಾಂಕರಿಕೆ ಬರುವಂತಾಗುತ್ತಿತ್ತು. ಮೂಗಿಗೆ ಕರವಸ್ತ್ರವನ್ನ ಗಟ್ಟಿಯಾಗಿ ಬಿಗಿದೊತ್ತುಕೊಂಡು ಆ ಕಸಾಯಿಖಾನೆಯನ್ನ ದಾಟಿ ಮನೆ ಸೇರುತ್ತಿದ್ದರು. ಇನ್ನು ಕೆಲವು ಪ್ರಾಣಿಪ್ರಿಯರು ಇವರಿಗೇನು ದಯೆ ಅನ್ನೋದೇ ಇಲ್ವಾ, ಹೇಗೆ ನಿರ್ದಾಕ್ಷಿಣ್ಯವಾಗಿ ಆ ಪ್ರಾಣಿಗಳ ಹತ್ಯೆ ಮಾಡ್ತಾ ಇದ್ದಾರೆ, ಅವುಗಳಿಗೇನು ಭಾವನೆ ಅನ್ನೋದೇ ಇಲ್ವಾ, ಅದಕ್ಕೂ ಬದುಕುವ ಹಕ್ಕು ಇಲ್ವಾ ಈ ಭೂಮಿ ಮೇಲೆ ಎಂದು ಮುಸ್ತಫಾ ಮತ್ತು ಅವನ ಸಂಗಡಿಗರಿಗೆ ಹಿಡೀ ಶಾಪ ಹಾಕುವುದು ಉಂಟು. ಆದರೆ ಮುಸ್ತಫಾ ಊರವರ ಯಾವ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ತನ್ನ ಕಾರ್ಯವನ್ನ ತಾನು ನಿಯತ್ತಿನಿಂದ ಮಾಡುತ್ತಿದ್ದ. ಯಾಕೆಂದರೆ ಅವನ ಕಾಯಕವೇ ಅದಲ್ಲವೇ? ತನ್ನ ನಿತ್ಯದ ಕಾರ್ಯದಂತೆ ಕೈಯಲ್ಲಿ ಕತ್ತಿ ಹಿಡಿದುಕೊಂಡವನು ನಿರ್ದಾಕ್ಷಿಣ್ಯವಾಗಿ ಅದನ್ನ ಕಡಿದು ಚರ್ಮ ಸುಲಿದು ಹತ್ತಾರು ತುಂಡುಗಳನ್ನಾಗಿ ಮಾಡಿದನು. ಅಷ್ಟರಲ್ಲಿ ಅವನ ಸಹ ಕೆಲಸಗಾರನಾದ ಅಲೀಂ ಸಹ ಬಂದನು. ಯಾಕೋ ಇಷ್ಟೊಂದು ತಡ ಮಾಡದೆ ಬರುವಾಗ ಎಲ್ಲ ಕೆಲಸವನ್ನು ಇವತ್ತು ನಾನೇ ಮಾಡಿದೆ, ಈಗ ಯಾಕೆ ಬಂದೆ, ಮಧ್ಯಾಹ್ನ ಬರಬೇಕಾಗಿತ್ತು ಎಂದನು ಕೋಪದಿಂದ ಮುಸ್ತಫಾ. ಅದು ಅಮ್ಮಿಜಾನ್ಗೆ ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ, ಅದಕ್ಕೆ ದವಾಖಾನೆಗೆ ಕರ್ಕೊಂಡು ಹೋಗಿ ಬರುವಷ್ಟರಲ್ಲಿ ಇಷ್ಟು ಹೊತ್ತಾಯ್ತು ಎಂದನು ತಲೆ ತಗ್ಗಿಸುತ್ತಲೇ ಅಲೀಂ. ಅವನು ಕೊಟ್ಟ ಕಾರಣ ಕೇಳಿ ತುಸು ಮೆತ್ತಗಾದ ಮುಸ್ತಫಾ, ಸರಿ ಸರಿ, ಈಗ ಆ ವಿಷಯವನ್ನ ಇಲ್ಲಿಗೆ ಬಿಟ್ಟು ಹೋಗಿ ನಿನ್ ಕೆಲ್ಸ ನೋಡ್ಕೋ, ಗಿರಾಕಿಗಳು ಬರೋ ಹೊತ್ತಾಯ್ತು, ಇದನ್ನೆಲ್ಲ ಕ್ಲೀನ್ ಮಾಡಿಬಿಡು, ಹಾಗೆ ಕದೀಂ ಬಂದ್ರೆ ಈ ಮಾಂಸನ ಅವನಿಗೆ ಕೊಟ್ಟು ಬಿಡು, ಹುಷಾರು, ಅವನು ಕಾಸು ಕೊಡುವಾಗ ಸರಿಯಾಗಿ ನೋಡ್ಕೊಂಡಿಸ್ಕೋ, ಬಲೆ ಕಳ್ಳನ್ ಮಗ ಅವನು, ಮೊನ್ನೆ ಹರಿದೋಗಿರೋ ಹತ್ತತ್ರ 2 ನೋಟುಗಳನ್ನ ಕೈಗೆ ಕೊಟ್ಟು ನನ್ನನ್ನೇ ಯಾಮಾರಿಸಿದ್ದಾನೆ ಎಂದು ಎಚ್ಚರಿಸಿದನು. ಅವನ ಮಾತಿಗೆ ಸರಿಯೆಂದು ತಲೆ ಅಲ್ಲಾಡಿಸಿದ ಅಲೀಂ ದಣಿ ಹೇಳಿದಂತೆ ತನ್ನ ಕೈಗಳಿಗೆ ಕಾಲುಗಳಿಗೆ ಬೇಗ ಬೇಗನೆ ಕೆಲಸ ಕೊಟ್ಟನು. ತುಸು ಹೊತ್ತಿನ ಬಳಿಕ ಮತ್ತೆ ಕಸಾಯಿಖಾನೆಗೆ ಮರುಳಿದ ಮುಸ್ತಫಾ ಅಲ್ಲೇ ಕೋಳಿ ಪುಕ್ಕಗಳನ್ನ ಆರಿಸುತ್ತಾ ಸ್ವಚ್ಛಗೊಳಿಸುತ್ತಿದ್ದ ಅಲೀಂನನ್ನ ಕಂಡು, ಕಲೀಂ ಬಂದ್ನಾ ಎಂದು ಕೇಳಿದನು. ಅವನು ಬರ್ಲಿಲ್ಲ, ಅವನ ಮಗ ಆದಿಲ್ನನ್ನ ಕಳಿಸಿದ್ದ, ಅವನು ಬಂದು ಮಾಂಸ ತಕೊಂಡು ಹೋದ, ಎಂದವನೇ ಮುಸ್ತಫಾನ ಕೈಗೆ 200 200ರ ಗರಿಗರಿ ನೋಟುಗಳನ್ನ ಇಟ್ಟು, ನಾನು ಮನೆ ಕಡೆ ಹೋಗ್ಬರ್ತೀನಿ, ಅಮ್ಮಿಜಾನ್ ಆರೋಗ್ಯ ಹೇಗಿದೆ ಅಂತ ನೋಡ್ಕೊಂಡ್ ಬರ್ತೀನಿ, ಇದರಲ್ಲಿ ಹಣ ಎಲ್ಲ ಸರಿಯಾಗಿ ಇದ್ಯಾ ಅಂತ ಒಮ್ಮೆ ಪರಿಶೀಲನೆ ಮಾಡಿಬಿಡಿ ಎಂದವನೇ ಅವನ ಉತ್ತರಕ್ಕೂ ಕಾಯದೆ ತನ್ನ ಹಳೆ ಸೈಕಲ್ ಮೆಟ್ಟಿ ಸರಿದು ಹೋದನು. ಅವನು ಕೊಟ್ಟ ಹಣವನ್ನ ಹಿಂದೆ ಮುಂದೆ ತಿರುಗಿಸಿ ಸರಿಯಾಗಿ ಇದೆಯೇ ಎಂದು ಪರಿಶೀಲನೆ ಮಾಡಿದನು. ಡ್ರಾಯರ್ ಎಳೆದು ಅದರೊಳಗೆ ಭದ್ರವಾಗಿ ಇಟ್ಟನು ಮುಸ್ತಫಾ. ಅಷ್ಟರಲ್ಲಿ ಕಂದು ಬಣ್ಣದ ಬಡುಕಲು ಬೀದಿ ನಾಯಿಯೊಂದು ಕಳ್ಳ ಹೆಜ್ಜೆ ಹಿಡುತ್ತಾ ಕಸಾಯಿಖಾನೆಯ ಹತ್ತಿರವೇ ಬಂದಿತ್ತು. ಅದರ ಕಣ್ಣುಗಳು ಆಸೆಯಿಂದ ರುಂಡ ಮುಂಡ ಬೇರಾಗಿ ಚರ್ಮ ಕಿತ್ತು ತೂಗಾಡುತ್ತಿದ್ದ ಪ್ರಾಣಿಗಳ ದೇಹದ ಮೇಲೆ ಹೋಗಿತ್ತು. ಅದು ಮಾಂಸಕ್ಕಾಗಿ ಹೊಂಚು ಹಾಕುತ್ತಿರುವ ವಿಷಯ ಮುಸ್ತಫಾನಿಗೇನೋ ಗೊತ್ತಿಲ್ಲದೆ ಇರುವ ವಿಷಯವೇನಲ್ಲ. ಅವನ ಅಂಗಡಿಗೆ ಗಿರಾಕಿಗಳು ಪ್ರತಿದಿನವೂ ಬರುತ್ತಾರೋ ಇಲ್ಲವೋ, ಆದರೆ ಆ ಬಡುಕಲ ನಾಯಿಯಂತೂ ಪ್ರತಿದಿನವೂ ಬಂದೇ ಬರುತ್ತದೆ. ಮುಸ್ತಫಾ ಕೆಲಸದ ನಿಮಿತ್ತವಾಗಿ ಒಳಗೆ ಹೋಗಿ ಬರುವುದರೊಳಗೆ ತನ್ನ ಕೆಲಸವನ್ನ ಸಾಧಿಸಿ ಒಂದು ತುಂಡು ಮಾಂಸವನ್ನ ಬಾಯಲ್ಲಿ ಕಚ್ಚಿ ಆ ನಾಯಿ ಓಡಿ ಹೋಗಿ ಪರಾರಿಯಾಗಿಯೂ ಬಿಡುತ್ತದೆ. ಅದನ್ನ ಕಂಡು ಕೈಕೈ ಹಿಸಿಕೊಳ್ಳುವಷ್ಟರಲ್ಲಿ ಮುಸ್ತಫಾನ ಕೆಲಸ, ಥೋ ಆಳಾದ ದರ್ಬೇಸಿ ನಾಯಿ, ಅದ್ಯಾವ ಮಾಯದಲ್ಲಿ ಬಂದು ಮಾಂಸ ಕತ್ಕೊಂಡು ಕೊಚ್ಕೊಂಡು ಹೋಗುತ್ತೋ ಏನೋ, ಇದರಿಂದಾಗಿ ದಿನಾ ನನ್ನ ವ್ಯಾಪಾರ ಹಾಳೋಗ್ತಿದೆ, ಸೈತಾನ್ ಒಂದಿನ ಸಿಗ್ಲಿ ನನ್ನ ಕೈಗೆ, ಆಡು ಕೋಳಿ ಮಾಂಸ ಸುಲಿದು ನೇತ ಹಾಕಿದ ಹಾಗೆ ಇದರ ಚರ್ಮನೂ ಸುಲಿದು ಹಾಕ್ಬಿಡ್ತೀನಿ ಎಂದು ಕತ್ತಿ ಮಸೆಯುತ್ತಿದ್ದನು.